ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಡಯಟ್ ಮಾಡೋರಿಗೆ ಮತ್ತು ಹೆಲ್ತ್ ಕಾನ್ಷಿಯಸ್ ಇರೋರಿಗೆ ಇಷ್ಟ ಆಗುವಂಥ ಒಂದು ರೆಸಿಪಿ ನೋಡ್ರಿ. ಅದೇನಪ್ಪಾ ಅಂದ್ರೆ ವೆಜಿಟೇಬಲ್ poha ನೋಡ್ರಿ. ನೀವು ಇದನ್ನ ಸಣ್ಣ ಹುಡುಗರಿಗೂ ಮಾಡ್ಕೊಡ್ಬಹುದ್ರಿ. ಈ ಒಂದು ಅವಲಕ್ಕಿ ತಿನ್ನಾಕನೂ ರುಚಿ ಇರ್ತೈತ್ರಿ ಮತ್ತು ಅಷ್ಟ ಅಲ್ದ ಆರೋಗ್ಯಕ್ಕೂ ಚಲೋ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೆ ನಾವು ಒಂದು ಕಪ್ಪಷ್ಟು ಶೇಂಗಾ ಹಾಕೊಂಡಿವಿ ನೋಡ್ರಿ. ಈ ಶೇಂಗಾ ಒಂದು ಸಣ್ಣ ಕಪ್ಪಷ್ಟು ಅದಾವ್ರಿ, ಅಂದ್ರೆ ಒಂದು ಮುಷ್ಟಿ ಅಷ್ಟು ತೊಗೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ಈ ಶೇಂಗಾ ಹೆಂಗೆ ಹುರ್ಕೋಬೇಕಪ್ಪ ಅಂತಂದ್ರೆ ನಿಧಾನಕ್ಕೆ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕು ನೋಡ್ರಿ. ನೀವಿಲ್ಲಿ ನೋಡಾತಿರಲ್ರಿ, ಶೇಂಗಾ ಸೊಪ್ಪಿ ತಾನಾಗಿ ತಾನ ಬಿಚ್ಚಾತೈತ್ರಿ. ಹಿಂಗೆ ನಿಧಾನಕ್ಕೆ ಹುರ್ಕೊಳ್ಳೋದ್ರಿಂದ ಶೇಂಗಾ ಸೊಪ್ಪಿ ಆರಾಮಾಗಿ ಬಿಚ್ಚತೈತೆ ನೋಡ್ರಿ. ಈಗ ಈ ಶೇಂಗಾನ ಇಷ್ಟು ಹುರ್ಕೊಂಡ್ರೆ ಸಾಕು ನೋಡ್ರಿ. ಹಿಂಗೆ ಶೇಂಗಾ ಹುರ್ಕೊಂಡ್ಮ್ಯಾಲ ಅದ ಕಡಾಯಕ್ಕೆ ನಾವು ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವಿ ನೋಡ್ರಿ. ಈ ಒಂದು ರೆಸಿಪಿನ ನಾವು ಡಯಟ್ನಾಗಿರೋರಿಗೆ ತೋರ್ಸಾತಿರೋದ್ರಿಂದ ಎರಡರಿಂದ ಮೂರು ಟೀ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಂಡಿವ್ರಿ. ನಿಮಗೆ ಜಾಸ್ತಿ ಬೇಕು ಅಂತಂದ್ರೂ ಹಾಕೋಬಹುದ್ರಿ. ಈಗ ಈ ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ ಹಾಕೊಂಡಿವಿ ನೋಡ್ರಿ. ಈ ಜೀರಿಗೆ ಸಾಸ್ವಿ ಎರಡು ಸ್ವಲ್ಪ ಚಟಪಟ ಅಂತ ಸಿಡಿತಿದ್ದಂಗೆ ಒಂದು ಕಡ್ಡಿ ಅಷ್ಟು ಕರಿಬೇವು ಹಾಕೊಂಡಿವಿ ನೋಡ್ರಿ. ಕರಿಬೇವು ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಫ್ರೈ ಆದ್ರೆ ಸಾಕು ನೋಡ್ರಿ. ಈಗ ಈ ಕರಿಬೇವು ಫ್ರೈ ಆದ್ಮೇಲೆ ನಾವು ಇದಕ್ಕೆ ಎರಡು ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಖಾರ ಜಾಸ್ತಿ ಬೇಕು ಅನ್ನೋರು ಮೆಣಸಿನ್ಕಾಯಿನ ಜಾಸ್ತಿ ಮಾಡ್ಕೋಬಹುದ್ರಿ, ಇಲ್ಲಾಂದ್ರೆ ಎರಡು ಮೆಣಸಿನ್ಕಾಯಿ ಸಾಕಾಗತ್ತೆ ನೋಡ್ರಿ. ಈ ಮೆಣಸಿನ್ಕಾಯಿನ ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಭಾಳ ಏನು ಬ್ಯಾಡ್ರಿ, ಜಸ್ಟ್ ಒಂದರಿಂದ ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ನಾವು ಹಸಿ ವಟಾಣಿ ಹಾಕೊಳತ್ತೀವಿ ನೋಡ್ರಿ. ಈಗಂತೂ ವಟಾಣಿ ಸೀಸನ್ ಐತ್ರಿ, ಹಾಗಾಗಿ ಆರಾಮಾಗಿ ವಟಾಣಿ ಸಿಗತ್ರಿ. ವಟಾಣಿ ಸಿಕ್ಕ್ರ ಹಾಕೋರಿ, ಯಾಕಂದ್ರೆ ವಟಾಣಿಯಿಂದ ರುಚಿ ಅಂತೂ ಚಲೋ ಅನ್ಸತ್ ನೋಡ್ರಿ. ಈಗ ಇದನ್ನ ಒಂದರಿಂದ ಎರಡು ನಿಮಿಷ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ನಾವು ಈ ರೆಸಿಪಿಗೆ ಹಾಕುವಂಥ ಎಲ್ಲ ಕಾಯಿಪಲ್ಯನೂ ಬೇಗ ಫ್ರೈ ಆಗ್ತಾವ್ರಿ. ಆದ್ರೆ ಈ ವಟಾಣಿ ಹಂಗಲ್ಲ, ಅದಕ್ಕೆ ವಟಾಣಿನ ಫಸ್ಟ್ ಹಾಕೊಂತೀವಿ ನೋಡ್ರಿ. ಈಗ ಈ ವಟಾಣಿ ಫ್ರೈ ಆದ್ಮೇಲೆ ನಾವು ಇದಕ್ಕೆ ಒಂದು ಕಪ್ ಅಷ್ಟು ಕ್ಯಾಬೇಜ್ ಹಾಕೊಳತ್ತೀವಿ ನೋಡ್ರಿ. ಈ ಕ್ಯಾಬೇಜ್ನ ಎಷ್ಟು ಸಣ್ಣ ಆಗುತ್ತಲ್ರಿ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋರಿ. ಮತ್ತು ಈಗ ಇದನ್ನ ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಯಾಕಂದ್ರೆ ಗೋಬಿ ಮೇಲೆಲ್ಲ ಹಾಕೊಟ್ಟಾಗ ಹಸಿಯಾಗನ ತಿಂತೀವ್ರಿ ಈ ಕ್ಯಾಬೇಜ್ನ. ಹಂಗಿರುವಾಗ ವೆಜಿಟೇಬಲ್ pohaದಾಗ ಜಾಸ್ತಿ ಏನು ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ರಿ. ಮತ್ತು ನಿಮಗೆ ಕ್ಯಾಬೇಜ್ ಎಷ್ಟು ಬೇಕಾಗತ್ತಲ್ರಿ ಅಷ್ಟು ಹಾಕೋಬೋದ್ರಿ, ಜಾಸ್ತಿ ಬೇಕು ಅಂದ್ರೂ ಜಾಸ್ತಿ ಹಾಕೊಳ್ರಿ. ಮತ್ತು ಈ ರೆಸಿಪಿಗೆ ನಾವು ತೋರಿಸುವಂತಹ ತರಕಾರಿನ ಹಾಕೋಬೇಕಂತ ಏನೂ ಇಲ್ರಿ. ನಿಮಗಿಷ್ಟ ಆಗುವಂಥ ಯಾವುದಾದ್ರೂ ತರಕಾರಿನ ಹಾಕೋಬಹುದು ನೋಡ್ರಿ. ಆದ್ರೆ ನೀವು ಹಾಕುವಂಥ ಕಾಯಿಪಲ್ಯ ಅಂದ್ರೆ ತರಕಾರಿ ಜಲ್ದಿ ಫ್ರೈ ಆಗಬೇಕು ಮತ್ತು ಬೇಯ್ಬೇಕು ನೋಡ್ರಿ. ಈಗ ಈ ಕ್ಯಾಬೇಜ್ ಫ್ರೈ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವಿ ನೋಡ್ರಿ. ಈಗ ಈ ಟೊಮ್ಯಾಟೊನು ಅಷ್ಟೇ ರೀ, ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಸ್ವಲ್ಪ ಮೆತ್ತಗಾಗೋಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ.
ಇಲ್ಲ ನಿಮ್ಗೆ ಕಡಿಮೆ ಟೈಮ್ ಒಳಗೆ ಜಲ್ದಿ ಫ್ರೈ ಆಗ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಇದಕ್ಕೆ ಉಪ್ಪು ಸೇರಿಸ್ಕೊರಿ. ಆಗ ಈ ಒಗ್ಗರ್ಣಿ ಭಾಳ ಅಂದ್ರೆ ಭಾಳ ಜಲ್ದಿ ರೆಡಿ ಆಕೈತೆ ನೋಡ್ರಿ. ಈಗ ಇದಕ್ಕೆ ಒಂದು ಸಣ್ಣ ಕಪ್ಪಷ್ಟು ಉಳ್ಳಾಗಡ್ಡಿ ತಪ್ಪಲ ಅಥವಾ ಉಳ್ಳಾಗಡ್ಡಿ ಪಲ್ಯನ ಹಾಕೊಳತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಪಲ್ಯ ಅಂದ್ರೆ ಸ್ಪ್ರಿಂಗ್ ಆನಿಯನ್ ರೀ. ಈಗ ಇದನ್ನು ಅಷ್ಟೇ ರೀ, ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ನೋಡ್ರಿ, ಈ ಒಗ್ಗರ್ಣಿಗೆ ಒಂದು ಕ್ಯಾರೆಟ್ನ ಹಿಂಗೆ ತುರಿದಿಟ್ಕೊಂಡಿದ್ವಿ, ಅದನ್ನು ಹಾಕೊಂಡಿವ್ರಿ. ಈಗ ಈ ಕ್ಯಾರೆಟ್ನು ಅಷ್ಟೇ ರೀ, ನೀವು ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬ್ಯಾಡ್ರಿ, ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊರಿ, ಅಷ್ಟ ಸಾಕ್ರಿ. ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೊಂಡು ಇದನ್ನೆಲ್ಲಾನು ಇನ್ನೊಂದ್ಸಲ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ತೊಳೆದು ಅಂದ್ರೆ ತೊಯ್ಸಿಟ್ಕೊಂಡಂಥ ಅವಲಕ್ಕಿನ ಹಾಕೊಳತ್ತೀವಿ ನೋಡ್ರಿ. ಈಗ ಇದನ್ನ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋವಾಗನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನ ಹೆಂಗೆ ಮಿಕ್ಸ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಹಾಕಿರುವಂಥ ಒಗ್ಗರ್ಣಿ ಎಲ್ಲಾನು ಅವಲಕ್ಕಿ ಜೊತೆಗೆ ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಚಲೋ ತಂಗಿ ಒಂದರಿಂದ ಎರಡು ಸೆಕೆಂಡ್ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಲಾಸ್ಟಿಗೆ ನಾವು ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನು ಹಾಕೊಂಡಿವ್ರಿ. ನಾವಿಲ್ಲಿ ಶೇಂಗಾ ಯಾಕೆ ಲಾಸ್ಟಿಗೆ ಹಾಕೊಂಡಿವಪ್ಪ ಅಂತಂದ್ರೆ ತಿನ್ನುವಾಗೆಲ್ಲ ಶೇಂಗಾ ಕ್ರಿಸ್ಪಿಯಾಗಿ ಸಿಗ್ತಾವ ನೋಡ್ರಿ ಬಾಯಾಗ. ನೀವು ಬೇಕಾದ್ರೆ ಒಗ್ಗರಣೆ ಮಾಡ್ಕೊತಿರ್ತೀರಲ್ರಿ, ಆವಾಗನ ಶೇಂಗಾ ಸೇರಿಸ್ಕೋಬೋದ್ರಿ. ಈಗ ಇದನ್ನ ಹಿಂಗೆ ಚಲೋ ತಂಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಕೊತ್ತಂಬರಿ ಮ್ಯಾಲೆ ಹಾಕೊಂಡು ಇನ್ನೊಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಬಿಸಿ ಬಿಸಿಯಾಗಿರುವಾಗನ ಸರ್ವ್ ಮಾಡ್ರಿ. ಈ ವೆಜಿಟೇಬಲ್ ಪೋಹಾ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.